ನಮಸ್ಕಾರ ಸ್ನೇಹಿತರೆ, ಹಸುಗಳು ಬೇಕು ಅಂತ ಭಾಳ ಜನ ಫೋನ್ ಮಾಡಿದ್ದಾರೆ. ಹಸುಗಳು ಬೇಕು ಅಂತ ಹೇಳಿದವರು ದಯವಿಟ್ಟು ಕೇಳ್ತೀನಿ ಕೇಳಿ. ಹಸು ಇವತ್ತಿಲ್ಲ ನಾಳೆ ಸಿಗ್ತಾಯಿದೆ. ಹೆಚ್ಚು ಕಡಿಮೆ ಇಲ್ಲ ಅಂದರೆ ಈ ತಿಂಗಳಲ್ಲೇ 50ರಿಂದ 55 ಹಸು ಕೊಟ್ಟಿದ್ದೀನಿ. ಹಸು ಸಿಗತ್ತೆ, ಸಿಕ್ಕಾಪಟ್ಟೆ ಹಸುಗಳು ಸಿಗ್ತಾವೆ. ಹಸುಗಳ ಬಗ್ಗೆ ವರಿ ಮಾಡ್ಕೋಬೇಡಿ, ಬ್ರೀಡ್ ಬಗ್ಗೆ ಯೋಚನೆ ಮಾಡಿ. ಬ್ರೀಡನ್ನು ಚಾಯ್ಸ್ ಮಾಡಬೇಕಾಗಿರೋದು ಭಾಳ ಮುಖ್ಯ. ಯಾವ ರೀತಿ ಬ್ರೀಡ್ ಚಾಯ್ಸ್ ಮಾಡಬೇಕು ಅನ್ನೋದು ಒಂದ್ಸಲಿ ಬಂದು ನೋಡಿ. ಸುಮ್ಮನೆ ಅನ್ನೆಸೆಸರಿ ಸುಮ್ಮನೆ ಡಿಸೈಡ್ ಮಾಡೋಕ್ಕೆ ಹೋಗ್ಬೇಡಿ. ಹಸುಗಳು ತೊಗೊಳ್ತೀರಾ, ದುಡ್ಡು ಹಾಕ್ತೀರಾ. ನಾನು ಆ್ಯಸ್ ಎ ಫ್ರೆಂಡಾಗಿ ಹೇಳ್ತಾಯಿದ್ದೀನಿ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಇದ್ರ ಹಳೆ ವೀಡಿಯೋನೂ ಸ್ವಲ್ಪ ವಾಚ್ ಮಾಡಿ. ಹಸುಗಳು ಇವತ್ತು ದುಡ್ಡು ಕೊಟ್ಟರೆ ಸಿಗತ್ತೆ, ಇವತ್ತು ಒಂದಲ್ಲ 10 ಸಿಗುತ್ತೆ. ಮೇಂಟೆನೆನ್ಸು ಝೀರೋಯಿಂದ ತಿಳ್ಕೊಳ್ಳಿ, ಯಾವ ರೀತಿ ಮಾಡಬೇಕು, ನಿಮ್ಮಲ್ಲಿ ಎಷ್ಟು ಹಸು ಇದ್ದಾವೆ ಅದ್ರ ಬಗ್ಗೆ ನಾನು ಮಾಹಿತಿ ಕೊಡಿ. ಮುಂದೆ ನಾನು ಯಾವ ರೀತಿ ಮಾಡಬೇಕು ಅಂತ ನಿಮಗೆ ಮಾಹಿತಿ ಹೇಳ್ತೀನಿ. ದಯವಿಟ್ಟು ದುಡ್ಡಿದೆ ಅಂಥೇಳಿ ಯಾವುದೇ ಕಾರಣಕ್ಕೂ ಆನ್ಲೈನ್ ಬುಕ್ ಮಾಡಿ ಮಾಡೋಕ್ಕೆ ಹೋಗ್ಬೇಡಿ. ದಯವಿಟ್ಟು ನನಗೇನು ದುಡ್ಡು ಕೊಟ್ಟರೆ ಹಸು ಕೊಡ್ಬೋದು, ನನಗೆ ಒಂದು 2,000ನೋ 5,000 ಉಳಿಯುತ್ತೆ. ಆದರೆ ಮುಖ್ಯ ಅದಲ್ಲ. ನಾನು ಕೊಟ್ಟ ಹಸುಗಳು ಒಂದಲ್ಲ 2 ತಿಂಗಳು ಬಿಟ್ಟು ನಿಮ್ಮ ಫಾರ್ಮಿಗೆ ಬಂದರು ನಾನು ಕೊಡ್ತಾ ಇರೋ ಪ್ರಮಾಣದಲ್ಲಿ ಇನ್ನೂ 2 ಲೀಟ್ರ್ ಜಾಸ್ತಿ ಕೊಡಬೇಕು. ಆ ರೀತಿಯಾಗಿ ನಾನು 30 ಲೀಟ್ರ್ ಕೊಟ್ಟರೆ 28 ಲೀಟ್ರ್ ಅಂತ ಹೇಳ್ಕೊಡ್ತೀನಿ. ನಿಮ್ಮಲ್ಲಿ ಎಬಿಲಿಟಿ ಇದ್ದರೆ ಜಾಸ್ತಿ ತೆಗಿಬೋದು. ದಯವಿಟ್ಟು ನನ್ನ ಚಾನಲಲ್ಲಿ ನನ್ನ ಎಷ್ಟು ಜನ ಇದ್ದಾರೆ, 500 ಜನ ಕಂಪ್ಲೀಟ್ ಆಗಿಬಿಟ್ಟಿದ್ದಾರೆ. ಇನ್ನೊಂದು 100 200 ಜನರಿಗೆ ನಾನು ತೊಗೊಳ್ತೀನಿ ಅಷ್ಟೇ. ಅದಾದಮೇಲೆ ನಾನು ಲಾಕ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರಾಗಿಲ್ಲ ಇಮಿಡಿಯೇಟ್ಲಿ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದ ತಕ್ಷಣ ನೀವು ನನಗೆ ಕಾಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತಿ ಕಾಮೆಂಟ್ ಮಾಡಿ, ನಿಮಗೆಲ್ಲ ವಿಷಯ ತಿಳಿಸ್ತೀನಿ. ಹಸುಗಳು ಸಾಕೋದು ಬಹಳ ಈಸಿ ಅಲ್ಲ, ಅಷ್ಟು ಅದೇ ಕಷ್ಟನೂ ಅಲ್ಲ. ಯಾವ ರೀತಿ ಸಾಕಬೇಕು, ಯಾವ ರೀತಿ ಮೇಂಟೈನ್ ಮಾಡಬೇಕು. ಇಲ್ಲಿಂದ ನಾನು ಒಂದು ವರ್ಷದಲ್ಲಿ ಲಕ್ಷಾಧಿಪತಿ ಆದ, ಕನಿಷ್ಠ ಪಕ್ಷ ಲಕ್ಷಾಧಿಪತಿ ಆದರೂ ಯಾವ ರೀತಿ ಬದುಕಬೇಕು ಅನ್ನೋದು ಕೆಲವೊಂದು ದಾರಿ ಇದ್ದಾವೆ, ನಾನು ಹೇಳ್ಕೊಡ್ತೀನಿ. ದಯವಿಟ್ಟು ದುಡ್ಡಿದೆ ಅಂತೇಳಿ ಒಂದೇ ಸಲ ಆನ್ಲೈನ್ ಬುಕ್ ಮಾಡಿ ನನಗೆ ದುಡ್ಡು ಹಾಕೋಕೆ ಹೋಗಬೇಡಿ. ಭಾಳ ಜನ ದುಡ್ಡು ಹಾಕ್ತಾಯಿದ್ದಾರೆ, ಬೇಡ ಸರ್, ದುಡ್ಡು ಕಳ್ಕೊಳಕ್ಕೆ ಹೋಗಬೇಡಿ. ಬನ್ನಿ, ಆಪ್ಷನ್ ಇದೆ. ಇದಿಲ್ಲ ಅಂದರೆ ಇನ್ನೊಂದು. ಈ ಸಲ ಬರ್ತಾರೋ ಹಸುಗಳು ಖಾಲಿಯಾಗಿದೆ ನನ್ನ ಹತ್ರ, ಬಂದು ತಿಳ್ಕೊಳ್ಳಿ. ಬುಧವಾರ ಗುರುವಾರ ಬರ್ತವೆ, ಶನಿವಾರನೂ ಬರುತ್ತೆ. ಸರಿ, ಬಂದು ಹಸುಗಳು ನೋಡ್ಕೊಳ್ಳಿ, ಯಾವ ರೀತಿ ಸಾಕಬೇಕು, ಹಿಂಡಿ ಯಾವ ರೀತಿ ಹಾಕಬೇಕು, ಎಲ್ಲ ರೀತಿಯೂ ತಿಳ್ಕೊಂಡಾದ್ಮೇಲೆ ಹಸುಗಳು ಮಾಡಿ. ನಾನು ಚಾನಲ್ ಮಾಡಿದ್ದು ಉದ್ದೇಶ ಏನಂದರೆ, ಎಲ್ಲೂ ಸಂತೆ ಗಂತೆ ಹೋಗಿ ದುಡ್ಡು ಕಳ್ಕೊಳಕ್ಕೆ ಹೋಗಬೇಡಿ. ಬನ್ನಿ, ಒಂದಿನ ಬಂದು, ಏನು ಎಷ್ಟೇ ದೂರ ಇದು 300 ಕಿಲೋಮೀಟ್ರ್ ಆದರೂ ಎಷ್ಟು 1,000 ರೂಪಾಯಲ್ಲಿ ಬಂದು ಹೋಗ್ಬಿಡ್ತೀರಾ. ಬಂದು ನಿಶ್ಚಿಂತೆಯಿಂದ ಹಸು ತೊಗೊಂಡೋಗಿ, ಒಂದಿನ ಇದ್ದು ಎಲ್ಲ ಥರದ್ದು ಮೇವಿಂದು ಎಲ್ಲ ವಿಷಯ ತಿಳ್ಕೊಂಡು ಹಸು ತೊಗೊಂಡೋಗಿ. ನೀವು ಒಂದಿನ ಮಾಹಿತಿ ತೊಗೊಳ್ಳೋದ್ರಿಂದ ಏನು, ನಿಮ್ಮಲ್ಲಿ ನಾನು ದೊಡ್ಡ ಟೀಚರ್ ಅಂತ ಹೇಳ್ತಾ ಇಲ್ಲ, ನಾನು ಪಡೆದ ಮಾಹಿತಿಯನ್ನು ತಮಗೆ ತಿಳ್ಸೋಕ್ಕೆ ಇಷ್ಟಪಟ್ಟಿದ್ದೀನಿ. ತಾವು ಮಾಹಿತಿ ತೊಗೊಂಡು ಮಾಡಿದ್ರೆ ಇನ್ನೂ ಸಕ್ಸಸ್ಫುಲ್ ಆಗ್ತೀರಾ ಅಂತ ನನಗೆ ಆಸೆ ಇದೆ. ಇನ್ನೂ ಸಕ್ಸಸ್ಫುಲ್ ಆಗಿ ಬದುಕಬೇಕು, ಇನ್ನೂ ಸಕ್ಸಸ್ಫುಲ್ ಲಕ್ಷಾಧಿಪತಿ ಎಲ್ಲ ರೀತಿಯಿಂದನೂ ನಿಮಗೆ ಸೌಕರ್ಯ ಎಲ್ಲ ವ್ಯವಸ್ಥೆ ಇದೆ.
ನಿಮ್ಮಲ್ಲಿ ನೋಡಿ ದುಡ್ಡು ಕೊಟ್ಟು ಎಷ್ಟೋ ಜನ ಟ್ರೈನಿಂಗ್ ಹೋಗ್ತಾರೆ, ಏನೂ ಅವಶ್ಯಕತೆ ಇಲ್ಲ, ಬನ್ನಿ. ಇವತ್ತು ಗಣಪತಿ ಹಬ್ಬದ ದಿನ ನಾನು ನಿಮಗೆ ಹೇಳ್ತಾಯಿದ್ದೀನಿ, ವಿಘ್ನ ನಿವಾರಕನ ಎಲ್ಲ ಜೀವನದಲ್ಲೂ ಒಳ್ಳೆ ದಿನ ಬರಲಿ, ಎಲ್ಲರೂ ನಾಲ್ಕು ಕಾಸು ಸಂಪಾದನೆ ಮಾಡಲಿ, ಒಳ್ಳೆ ರೀತಿಯಿಂದ ಸಂಪಾದನೆ ಮಾಡಲಿ, ಮೋಸ ವಂಚನೆ ಇಲ್ದಂಗೆ ಸೊಸೈಟಿಯಲ್ಲಿ ಒಂದು ರೆಸ್ಪೆಕ್ಟೆಡ್ ಆಗಿ ಬದುಕಿ ನಾವು ನಮ್ಮ ಜೀವನವನ್ನು ನಾವು ಅಭಿವೃದ್ಧಿ ಕಡೆ ತೊಗೊಂಡು ಹೋಗ್ಲಿಕ್ಕೆ ಯಾವ ರೀತಿ ಮಾಡಬೇಕು ಎಲ್ಲ ಮಾಡೋಣ. ದಯವಿಟ್ಟು ಬನ್ನಿ, ಹಸು ತೊಗೊಂಡೋಗೋರು ಡೈರೆಕ್ಟ್ ಬನ್ನಿ, ಮಾಹಿತಿ ತಿಳ್ಕೊಳ್ಳಿ. ಎಲ್ಲ ರೀತಿಯಿಂದ ಹಿಂಡಿಯಿಂದ ಹಿಡಿದು ಎಲ್ಲ ಮಾಹಿತಿ ಕೊಡ್ತೀನಿ. ನೀವು ಇಲ್ಲಿಂದ ಈ ನನ್ನ ಡೈರಿ ಫಾರ್ಮಿಂದ ಒಂದು ಹಸು ತೊಗೊಂಡು ಸಾಕ್ತೀರಾ, ಅಲ್ಲಿಂದ ಕನಿಷ್ಠ ಪಕ್ಷ 5 ತಿಂಗಳಲ್ಲಿ ನಿಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗಿಬಿಡುತ್ತೆ. ಇದು ನನ್ನ ಕಾನ್ಫಿಡೆನ್ಸ್, ಯಾರೂ ಹೇಳಲ್ಲ, ನಾನು ಹೇಳ್ತಾಯಿದ್ದೀನಿ. ಆದರೆ ಸಮರ್ಪಕವಾಗಿ ಕೆಲಸ ಮಾಡೋಕ್ಕೆ ನೋಡಿ. ಮೇವಿಲ್ಲ ಅಂದವರು ಮೇವಿಗೂ ವ್ಯವಸ್ಥೆ ಮಾಡ್ತೀನಿ. ಕೆಲವೊಬ್ಬರು ನನಗೆ ಈ ಹಸು ಪಾಲನೆಯಿಂದ ಬೇರೆ ರೀತಿಯಿಂದ ಅನುಕೂಲ ಆಗಬೇಕು ಅಂದವರು ನನಗೆ ಕಾಲ್ ಮಾಡಿ, ನಾನು ಯಾವ್ದಷ್ಟು ಯೂಟ್ಯೂಬಲ್ಲಿ ಕಾಮೆಂಟ್ ಮಾಡಿ ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ. ಒಳ್ಳೆ ಒಳ್ಳೆ ರೀತಿಯಾದ ಕಾಮೆಂಟ್ಗಳು ಬರ್ತಾಯಿದ್ದಾವೆ. ಇಷ್ಟೆಲ್ಲ ಕಷ್ಟಪಟ್ಟು ಭಾಳ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ನನ್ನ ಕಷ್ಟನೂ ಸ್ವಲ್ಪ ಸಾರ್ಥಕತೆ ಮಾಡೋಕ್ಕೆ ಪ್ರಯತ್ನ ಪಡಿ. ಎಲ್ಲೋ ಕೂತ್ಕೊಂಡು ಅಕೌಂಟಿಗೆ ದುಡ್ಡು ಹಾಕೋಕೆ ಹೋಗ್ಬೇಡಿ. ಬಂದು ಹಸು ನೋಡಿ, ಹಸು ನೋಡಾದ್ಮೇಲೆ ನಿಮ್ಗೆ ತೃಪ್ತಿ ಆದಮೇಲೆ ಹಸುಗಳು ತೊಗೊಂಡೋಗಿ. ಎಷ್ಟು ಜನ, ಒಂದು 50 ಜನ 1000, 2000, 3000, 5000 ಹಾಕಿದ್ದಾರೆ. ಅವ್ರು ಯಾರಿಗೆ ಹಾಕಿದ್ದಾರೆ ಅನ್ನೋದು ನನಗೆ ಬೇಕಲ್ಲ, ಮಾಹಿತಿ ತಿಳ್ಕೊಳ್ಳೋಕ್ಕೆ ಒಂದು ದಿನ ಬೇಕು ನನಗೆ. ದಯವಿಟ್ಟು ಬನ್ನಿ. ಕರ್ನಾಟಕದಲ್ಲಿ, ಆಂಧ್ರ ಪ್ರದೇಶ, ತಮಿಳುನಾಡು ಎಲ್ಲ ಕಡೆ ಹಸುಗಳು ಕೊಡ್ತಾರೆ. ಆದರೆ ನಾನು ನಿಮಗೆ ಯಾವ ರೀತಿ ಯಾಕೆ ಕೊಡ್ತೀನಿ ಅಂದರೆ, ನೀವು ಹಾಕೋ ದುಡ್ಡಿಗೆ ನಿಮಗೆ ಬೆಲೆ ಸಿಗಬೇಕು ಅನ್ನೋ ಒಂದೇ ಒಂದು ಉದ್ದೇಶ ನಂದು. ದಯವಿಟ್ಟು ಬೇಕು ಅನ್ನೋರು ಒಂದು ಸಲ ಬಂದು ನೋಡಿ, ನೆಕ್ಸ್ಟ್ ಬೇಕಾದ್ರೆ ಆನ್ಲೈನ್ ಮಾಡಿ, ತೊಂದರೆ ಇಲ್ಲ, ನನ್ನ ಮೇಲೆ ನಂಬಿಕೆ ಬಂದುಬಿಡುತ್ತೆ. ನೆಕ್ಸ್ಟ್ ನೀವು ಮಾಡಿ, ನನ್ನ ಮನೆ ನೋಡಿ, ನನ್ನ ಫಾರ್ಮ್ ನೋಡಿ, ನಾವು ಯಾವ ರೀತಿ ನೋಡ್ತಿದ್ದೀವಿ, ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀವಿ ಅನ್ನೋದು ನೋಡಿ. ತದನಂತರ ನಿಮ್ಮ ಡೈರಿ ಫಾರ್ಮನ್ನ ಇಂಪ್ರೂವ್ ಮಾಡಿ. ಇದು ಉಪಕಸುಬು ಅಲ್ಲ, ಇದು ಉಪಕಸುಬು ಅಲ್ಲ, ಒಂದು ದೊಡ್ಡ ಮಟ್ಟದ ಕಸುಬಾಗಿ ನೀವು ಮಾಡ್ಬೋದು. ಬನ್ನಿ, ಇದು ನನ್ನ ತಮ್ಮಲ್ಲಿ ಕಳಕಳಿ ಮನವಿ. ಇದು ಮಾಡಬೇಕು ಅಂತ ಇದ್ದರೆ ಇಲ್ಲಿಂದ ಕನಿಷ್ಠ ಪಕ್ಷ ಒಂದು ವರ್ಷದಲ್ಲಿ ನಾವು ಲಕ್ಷಾಧಿಪತಿಗಳಾಗೋ ಬದುಕು ಜೀವನ ಮಾಡುವಂಥ ಸಾಧ್ಯತೆ ಇದೆ. ಯಾರೋ ಏನೋ ಹೇಳ್ತಾರೆ ಅಂತ ನೀವು ಹಸುಗಳಿಗೆ ದುಡ್ಡು ಕಳ್ಕೊಳ್ಳೋಕೆ ಹೋಗಬೇಡಿ. ನನ್ನ ಹತ್ರ ಬನ್ನಿ, ಮಾಹಿತಿ ಪಡ್ಕೊಳ್ಳಿ. ನಮ್ಮ ಕೊಲೀಗ್ಸ್ ಇದ್ದಾರೆ, ನಮ್ಮ ಫ್ಯಾಮಿಲೀಸ್, UPS families ಇದ್ದಾರೆ. ನಿಮಗೆ ಫ್ಯಾಮಿಲಿ ಎಲ್ಲಿ ಎಂಟೈರ್ ಕರ್ನಾಟಕದ ಎಲ್ಲಿ ಬೇಕಾದ್ರೂ ಹೇಳಿ, ಫ್ಯಾಮಿಲಿ ನಾನು ಕಳಿಸ್ಕೊಡ್ತೀನಿ, ಎಲ್ಲ ರೀತಿಯ ಅನುಕೂಲ ಮಾಡಿಕೊಡ್ತೀನಿ. ಬನ್ನಿ. ಇವತ್ತು ನೋಡಿ ನಂದು ಲೋಡ್ ಆಗಿದೆ, 30 ಹಸು ಲೋಡ್ ಆಗಿದೆ. 30 ಹಸುನು ಬುಕ್ಕಿಂಗ್ ಆಗಿಬಿಟ್ಟಿದೆ. ಈಗ ಎಲ್ಲದು ಬುಕ್ಕಿಂಗ್ ಆಗಿದೆ. ಯಾಕಂದರೆ ಎಲ್ಲ ತಿಳಿದಂಥವ್ರಿಗೆ ಕೊಡ್ತಾ ಇರೋದು ನಾನು. ಇನ್ನೂ 50 ಹಸು ಕೊಡ್ಬೋದು, ಕೊಡ್ತಾ ಇಲ್ಲ. ಅವರಿಗೆ ನಾನು ಮಾಹಿತಿ ತೊಗೊಂಡು ಮಾಡಿ ಅಂತ ಹೇಳ್ತಿದ್ದೀನಿ. ದಯವಿಟ್ಟು ತಾವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಇನ್ನು 100 ಜನ ಕಂಪ್ಲೀಟ್ ಆದರೆ ಮುಗೀತು ನಂದು, ಲಾಕ್ ಮಾಡ್ತೀನಿ. ಇಷ್ಟು ಜನ 600 ಜನ ಏನು ನಮ್ಮ ಮೆಂಬರ್ಸ್ ಇದ್ದಾರೋ ಅವರಿಗೆ ಟೀಚ್ ಮಾಡ್ಕೊಂಡು, ಅವರಿಗೆ ಮಾಹಿತಿ ಕೊಟ್ಕೊಂಡು, ನಾನು ಹಸು ಪಾಲನೆಯಲ್ಲಿ ನಿಮ್ಮ ಕರು ಪಾಲನೆ ಹಾಗೂ ಇದರಿಂದ ಯಾವ ರೀತಿ ಬೆಳವಣಿಗೆ ಆಗಬೇಕು ಅನ್ನೋದನ್ನು ನಿಮಗೆಲ್ಲ 100% ವಿವರಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.